ಇಪ್ಪತ್ತ ಐದು ವರ್ಷದ ಬಳಿಕ ಒಂದೆಡೆ ಸೇರಿದ ಸ್ನೇಹಿತರು, ಕಲಿಸಿದ ಗುರುಗಳಿಗೆ ಸನ್ಮಾನ ಹಾಗೂ ಸ್ನೇಹಿತರ ಸಮ್ಮೇಳನ. ಹೌದು, ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕೋಡಿ ನಗರದ ಆರ್ಡಿ ಹೈಸ್ಕೂಲಿನ ಆವರಣದಲ್ಲಿ. ಇಂದಿನ ಆಧುನಿಕ ಯುಗದಲ್ಲಿ ಸಹ ವಿದ್ಯಾರ್ಥಿಗಳು ತಮಗೆ ಕಲಿಸಿದ ಗುರುಗಳನ್ನು ನೆನೆದು ಅವರನ್ನು ಸತ್ಕರಿಸುತ್ತಿರುವ ಇಂತಹ ಸಮಾರಂಭ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುತ್ತದೆ ಎಂದು ಉಪನ್ಯಾಸಕ ಎನ್ ವಿ ಶಿರಗಾಂವ್ಕರ ಹೇಳಿದರು. ಅವರು ಚಿಕ್ಕೋಡಿಯ ಆರ್ಡಿ ಹೈಸ್ಕೂಲ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಶೈಕ್ಷಣಿಕ ವರ್ಷದ ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಶಿಕ್ಷಕರು ನಕಾರಾತ್ಮಕ ದೃಷ್ಟಿಕೋನದಿಂದ ದೂರವಿದ್ದು ಪ್ರತಿಯೊಂದು ಮಕ್ಕಳಿಗೂ ಉತ್ತಮ ಜ್ಞಾನ ನೀಡಿ ಸಮಾಜದ ಮುಖ್ಯವಾಹಿನಿಯಲ್ಲಿ ತರುವಲ್ಲಿ ದಾರಿದೀಪವಾಗಬೇಕು ಎಂದರು.
ನಿಮ್ಮ ಉಸಿರು ಹೋಗುವಾಗೂ ನನ್ನ ಹೆಸರು ನಿಮ್ಮ ಮನುಷ್ಯನಾಗ ಬರಬೇಕು, ಅಂಥ ಶಿಕ್ಷಕ ಆಗಬೇಕು ಅನ್ನೋದು ನನ್ನ ಅಭಿಲಾಷೆ ಆಗಿದೆ ಅನ್ನತ್ತಲ್ಲ. ಸ್ನೇಹಿತರೆ, ಒಳ್ಳೆಯ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾರ್ಥಿಗಳು ಸಿಗೋದು ಒಳ್ಳೆಯ ವಿದ್ಯಾರ್ಥಿಗಳು ಸಿಗೋದು ಗುರುಗಳ ದೈವರು. ನಿಮ್ಗೆ ಬಹುಶಃ ನಾ ನನ್ನ ಮಾತು ಹೇಳಕತ್ತಿಲ್ಲ, ನೀವು ಒಪ್ಪೋದು ನಿಮ್ಮ ಮಾತು. ಈ ಶಂಕರಣ್ಣ ಹೆಂಗೆ ಮರ್ಯಾಕೆ ಸಾಧ್ಯತ್ರು? ಕಾಲು ನೋಸಾಕತ್ತಿಲ್ಲ ಅಂದ್ರೆ ರಾತ್ರಿ ಹನ್ನೆರಡಕ್ಕೆ ಬರ್ತಾನೆ ಮಗ ಮನೆಗೆ, ಸರ್ ಏನಾಗೈತ್ರಿ ಅದು. ಇವತ್ತು ಅವ ಜಿಮ್ನಾಸ್ಟಿಕ್ಸ್ ಮಾಡಕತ್ತಂದ್ರೆ D Y S P C P I ಐದೈದು ನೂರು ಆರು ಆರು ನೂರು, ಈಗಲ್ಲ ಎರಡು ಐದಾರು ಸಾವಿರ ರೂಪಾಯಿ ತೊಲಿ ಬಂಗಾರ ಇದ್ದಾಗ ಅಟ್ಟ ಬಹುಮಾನ ತಗೋತಿದ್ದ. ಇಲ್ಲ ನಾವು ಡೋಳು ಕೇಳಿದ ಕೂಡಲೇ ಶಂಕರ ಎಲ್ಲಿ ಮಗ ತುಡ್ಕ್ಯಾಡತ್ತೀನಿ ನಾ. ಆ ಡೋಳ ಸಪ್ಪಳ ಅಂದ್ಕೂಡಲೇ ಇದು ಶಂಕರಂದ ಅರೇಂಜ್ಮೆಂಟು ಅಂತ ಹೇಳಿ ಅದೊಂದು ಖುಷಿ. ಸೊ ಅದು ನಾ ಭಾಳ ಸರಿ ಹೇಳ್ತಿರ್ತೀನಿ ವಿದ್ಯಾರ್ಥಿಗಳಿಗೆ, ಆ ಮಾತನ್ನು ಈಗ ನಿಮ್ಗೆ ಹೇಳ್ಬೇಕು. ಹಿಂದ್ಕೆಲವೊಮ್ಮೆ ಹಿಂಗೆ ಎಲ್ಲರೂ ಕೂಡಿದ್ರು, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ. ಈಗ ಫುಲ್ ಏರ್ ವಯಸ್ಸು ನಿಮ್ಮದು. ನಮ್ಮಲ್ಲಿ ಕೆಲವರು ಮುಸ್ಸಂಜೆ ಒಳಗದೇವಿ, ನಾವು ನಾಲ್ಕು ಗಂಟೆ ಆದ ಮುಂದಿನ ಗಡಿಯಾರ ತಿರ್ಗಾ ಆ ಕಡೆ ಹೊಂಟಿದೆವು. ಸೊ ಜೀವನದ ಸಂಜೆ ಎತ್ತ ಸಾಗ್ತಾ ಇದ್ದೀವಿ. ನಿಮಗೆ ಹೆಚ್ಚು ಕಡಿಮೆ ಈಗ ನಲವತ್ತು ನಲವತ್ತೊಂದು ವಯಸ್ಸು. ಏನೋ ಒಂದು ಸ್ಟೇಷನ್ನಾಗ ಎಲ್ಲಾರು ಗಾಡಿ ನಿಂತಿತ್ತಂದ್ರೆ ನಲವತ್ತೆರಡು ಎಸ್ ಎಲ್ ಸಿಕ್ಕಿತ್ತ ಮೊದಲ. ಅಡಾನಿ ಇತ್ತಂದ್ರೆ, ಅಡಾನಿ ಅಂದ್ರೆ ಆರ್ಡಿನರಿ, ಎಬ್ರೇಶ್ ಅಂದ್ರೆ ಎಕ್ಸ್ಪ್ರೆಸ್. ಸೊ ಹಂಗೆ ಯಾವ್ರ ಇದ್ದು ಅಂದ್ರೆ ಆ ಅದಕ್ಕೆಲ್ಲ ನಿಮ್ಮ ಹಾರೈಕೆನ ಕಾರಣ. ಇಂಥ ಪ್ರೀತಿ ಮಾಡೋ ವಿದ್ಯಾರ್ಥಿಗಳಿದ್ದಾಗ ಅದೇ ನಮ್ಮ ಕಾರಂಜಿ ಅಂತ ಹೇಳ್ತಾ ಇದ್ದೀನಲ್ಲ. ಶಿಕ್ಷಕ ಇದ್ದವ ನೆಗೆಟಿವಿಟಿ ತಲೆಯಾಗಿನ ತೆಗೆದಾಕ್ಬೇಕು. ಇವರೆಲ್ಲ ದೊಡ್ಡ ನನ್ನ ಮಕ್ಕಳು, ಇವ್ ಕೇನ್ ತಿಳಿಯಂಗಿಲ್ಲ, ಇವು ಕೆಟ್ಟ ಕಲಿಸ್ರು ಜೀರೋ, ಮತ್ತು ನೀ ಯಾಕದಿಲ್ಲೋ ಡಾಕ್ಟ್ರ? ಅವು ದೊಡ್ಡ ಇರವ, ಅವು ಶಾಣೆನೂ ಇರವ. ನನ್ನ ಕೆಲಸ ಏನು? ಅವು ದೊಡ್ಡ ಶಾಣೆ ಅದಾವ ಅಂತೇಳಿ ಹೊರಗೆ ಹಾಕೋದ ಭಾಳ ಚಲೋ ಅಲ್ಲ. ಮತ್ತೆ ಇಂಥ ಸುಮಾರು ಕಲ್ಸೋಕಿತ್ತನ ಹೊರಗೆ ಹಾಕೊಂಡ್ತಾವು.
ಕ್ಲಾಸ್ನಾಗಿಂದ ಹೊರಗೆ ಹಾಕವ ಎಂತ ಮಾಸ್ತರು, ಕ್ಲಾಸ್ ಬಿಟ್ಟು ಹೋಗವ ಎಂತ ಮಾಸ್ತರು, ಹೆಡ್ ಮಾಸ್ಟರ್ ಕಡೆ ಕಳ್ಸವ ಎಂತ ಮಾಸ್ತರ್, ಮ ನೀವೇ ಅದಕ್ಕದಾನ ಅಲ್ಲಿ. ಆ ವಿಚಾರದವ ನಾನು. ಬಹುಶಃ ನಿಮ್ಮೊಳಗೂ ಅದಾವ, ಇರಲಿ.
ಸಮಾರಂಭದ ಅಧ್ಯಕ್ಷತೆಯನ್ನು ನಿವೃತ್ತ ಪ್ರಾಚಾರ್ಯ ಶ್ರೀನಿವಾಸ್ ಜಾಗೀದಾರ್ ವಹಿಸಿದ್ರು. ವಿದ್ಯಾರ್ಥಿಗಳು ಪ್ರಾರಂಭದಲ್ಲಿ ತಮಗೆ ಕಲಿಸಿದ ಶಿಕ್ಷಕ ವರ್ಗವನ್ನು ವಾದ್ಯಮೇಳದೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ತಮಗೆ ಕಲಿಸಿದ ಗುರುಗಳಿಗೆ ಆತ್ಮೀಯವಾಗಿ ಸತ್ಕರಿಸಿದ್ರು. ಅದರಂತೆ ದೇಶ ಸೇವೆಯಲ್ಲಿ ತೊಡಗಿದ ತಮ್ಮ ಸಹ ಮಿತ್ರರನ್ನು ಕೂಡ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕಿ ಚೌಗಲ ಹಾಗೂ ಶಿಕ್ಷಕ ಇಮಾದಾರ್ ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದಿನ ಸವಿನೆನಪುಗಳನ್ನು ಮೆಲುಕು ಹಾಕಿದ್ರು ಹಾಗೂ ಇಂದಿನ ದಿನಗಳಲ್ಲಿ ಹಣ, ಅಧಿಕಾರ ಮುಖ್ಯವಲ್ಲ, ಆದರೆ ನಾವು ಕಲಿಸಿದ ಗುರುಗಳನ್ನು ನೆನೆಯುವುದು ಬಹುಮುಖ್ಯ ಎಂದರು.
ಅ- ಅಮೂಲ್ಯವಾದ ಆಸ್ತಿ ಆಗಿ ಬಂದಿರಿ. ಯಾವ ರೀತಿ ಆಗಿರಪ್ಪ ಅಂತಂದ್ರ, ಒಳ್ಳೆಯ ನಡತೆ ಮನುಷ್ಯನ ಆಸ್ತಿ, ಒಳ್ಳೆಯ ಮಕ್ಕಳ ತಂದೆ ತಾಯಿ ಆಸ್ತಿ, ಒಳ್ಳೆಯ ಮಕ್ಕಳ ತಂದೆ ತಾಯಿ ಆಸ್ತಿ, ಒಳ್ಳೆಯ ಮಕ್ ಆ, ಒಳ್ಳೆಯ ಗುಣ ಮನುಷ್ಯನ ಆಸ್ತಿ, ಒಳ್ಳೆಯ ಸಂಬಂಧ ಜೀವನದ ಆಸ್ತಿ, ಒಳ್ಳೆಯ ಹಾಸ್ಯ ಪರಿಸರದ ಆಸ್ತಿ, ಒಳ್ಳೆಯ ಪ್ರೀತಿ ಹೃದಯದ ಆಸ್ತಿ, ಒಳ್ಳೆಯ ಆಹಾರ ದೇಹದ ಆಸ್ತಿ, ಒಳ್ಳೆಯ ಪುಸ್ತಕ ಜ್ಞಾನದ ಆಸ್ತಿ, ಒಳ್ಳೆಯ ಗುರು ವಿಶ್ವದ ಆಸ್ತಿ, ಒಳ್ಳೆಯ ನಗು ಆರೋಗ್ಯದ ಆಸ್ತಿ, ಒಳ್ಳೆಯ ಮಾನವೀಯತೆ ಸಮಾಜದ ಆಸ್ತಿ. ಎಲ್ಲರೂ ಸರಸ್ವತಿನ ಒಲಿಸ್ಕೊಂಡು ಲಕ್ಷ್ಮೀನ ಪಡ್ಕೊಂಡು ನಮಗೆಲ್ಲರಿಗೂ ಸತ್ಕಾರ ಮಾಡ್ಲಿಕ್ಕೆ ಬಂದದ ಎಲ್ಲರಿಗೂ ಧನ್ಯವಾದಗಳು. ಅಷ್ಟೇ ಅಲ್ಲ, ನನ್ನ ತುಂಬ ತುಂಬ ಹೃದಯ ತುಂಬ ಹೃದಯದ ನಮಸ್ಕಾರ.
ತೊಂಬತ್ತೆಂಟು ತೊಂಬತ್ತೆಂಟನೇ ತೊಂಬತ್ತೊಂಬತ್ತನೇ ಸಾಲಿನ ಗುರುವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಭಾಗವಹಿಸಿದ್ದೀರಿ ಮತ್ತು ನಮ್ಮ ಮನೆಗೆ ಬಂದು ಎಲ್ಲರೂ ಮ್ಯಾಕ್ಸಿಮಮ್ ಭಾಳ ಮಂದಿ ಫೋನ್ ಮಾಡಿ ಮತ್ತು ಬಂದು ಖುದ್ದಾಗಿ ನಮಗೇನು ಮಾಡಿದಿರಪ್ಪ ಅಂತ ಆಮಂತ್ರಣ ಕೊಟ್ಟಿದ್ದೀರಿ. ಅದಕ್ಕೆ ಮೊಟ್ಟ ಮೊದಲಿಗೆ ನಿಮಗೆ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿಯಲ್ಲಿ ಈ ಸಂಸ್ಥೆಗೆ ಬಂದೆ. ನನಗನಿಸಿದ ಮಟ್ಟಿಗೆ ಇದು ನಿಮ್ಮದು ಎಂಟನೇ S S L C batch. ಎಲ್ಲಕ್ಕಿಂತ ಹೈಯೆಸ್ಟ್ ವಿದ್ಯಾರ್ಥಿಗಳು ಇರುವಂಥ ಬ್ಯಾಚ್ ಯಾವ್ದಪ್ಪ ಅಂತಂದ್ರೆ ನಿಮ್ಮದು ತೊಂಬತ್ತೆಂಟು ತೊಂಬತ್ತನೇ ತೊಂಬತ್ತನೇ ಬ್ಯಾಚ್. ಯಾಕಂತಂದ್ರೆ ಎ ಕ್ಲಾಸ್ ಮರಾಠಿ ಇತ್ತು, ಬಿದಿಂದ ಎಫ್ ತನಕ ಬಾಯ್ಸ್ ಮತ್ತು ಜಿ ಕ್ಲಾಸ್ ಗರ್ಲ್ಸ್ ಇತ್ತು. ವಿದ್ಯಾರ್ಥಿನಿಯರು ಇವತ್ತು ಬಂದಿರ್ ಇರಲಿ, ಆದರೆ ನಾವು ಯಾವ ಕ್ಲಾಸಿಗೆ ಕಲಿಸ್ತಿದ್ವಪ್ಪ ಅಂತಂದ್ರೆ ಎಲ್ಲ ಹಿರಿಯ ಶಿಕ್ಷಕರೆಲ್ಲ ಬಿ ಮತ್ತು ಸಿ ಕ್ಲಾಸಿಗೆ ಕಲಿಸ್ತಿದ್ರು. ನಮಗೆಲ್ಲ ಡಿ ಇ ಮತ್ತು ಎಫ್ ಕ್ಲಾಸ್. ಬಹಳಷ್ಟು ವಿದ್ಯಾರ್ಥಿಗಳು ಅದೇ ಇಲ್ಲಿ. ಆ ವಿದ್ಯಾರ್ಥಿಗಳು ನಾವು ಜಸ್ಟ್ ಏಳೆಂಟು ವರ್ಷದ ಬಂದಿದ್ದು, ಅವಾಗ ನೋಡಿದ ಕೂಡಲೇ ಪ್ರೀಡಿಯೋ ಆಗಿ ನಮ್ಗೆ ಅಂಜಿಕೆ ಬರ್ತದೆ. ಯಾಕಂದ್ರೆ ನಾವು ಅವ್ರ ಮುಂದೆ ಸಣ್ಣವ್ರು ಕಾಣಿಸೋದು. ಬಹಳಷ್ಟು ಬಲಿಷ್ಠರು, ಎತ್ತರ, ಅಗದಿ ಶಕ್ತಿಶಾಲಿ. ಅಂದ್ರೆ ನಮಗ ಪ್ರೀಡಿತವಾಗ ಅಂಜಿಗೆ ಬರ್ಬೇಕು ಆ ಟೈಪ್ ಇದ್ರು ಅವರ. ಮತ್ತು ಎಲ್ಲರೂ ಬಹಳ ವಯಸ್ಸಿದ್ರು ಅವಳಗೆ. ಅಂತ ಬ್ಯಾಚಿಗೆ ಒಟ್ಟು ಸಿಗಂಗಿಲ್ಲ. ಈಗ ನಾನು ಕಲಿಸ್ತಾ ಇದ್ದೀನಿ, ಇತ್ತಿತ್ಲಾಗ ನೋಡ್ತಿದ್ದೀನಿ, ಅಂತ ವಿದ್ಯಾರ್ಥಿಗಳು ಸಿಗ್ತಾ ಇಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಜಮಾದಾರ ಅದಾನ, ಅಂಬಿ, ಆಮೇಲೆ ಜೋಶಿ, ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಅದಾರ ಇಲ್ಲಿ. ಆ, ನಾ ಕಲಿಸಿದ ಕುಲಕರ್ಣಿ ಅವರು ಅದಾರ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ನೋಡಿದನ್ನ. ಮುತಾಲಿಕ, ಕೆಲವರು ಮಂದಿ ಏನಪ್ಪಾ ಅಂತಂದ್ರೆ ಮುತಾಲಿಕ ಅವ್ ಕ್ಲಾಸ್ನಾಗ ಓಡಾಡ್ತಿದ್ದಾವ ಕಲ್ಸದ್ನಾಗ. ಈ ರೀತಿ ನಾವು ಅಬ್ಸರ್ವೇಷನ್ ಮಾಡಿದೇವೆ, ನೋಡಿದೇವಲ್ಲ. ಆದ್ರೆ ಮುಖ್ಯವಾಗಿ ಆ, ಆ ವರ್ಷ ನನಗನಿಸಿದ ಮಟ್ಟಿಗೆ ಎಫ್ ಕ್ಲಾಸ್ದ ಹುಡುಗ ಫಸ್ಟ್ ನಂಬರ್ ಬಂದಿದ್ದ. ನಿಮ್ಮ ಬ್ಯಾಚ್ದಾಗ ಎಫ್ ಕ್ಲಾಸ್ದ ವಿದ್ಯಾರ್ಥಿ ನಮ್ಮ ಎಸ್ ಎಸ್ ಎಲ್ ಸಿ ಬೋರ್ಡಿಗೆ ಫಸ್ಟ್ ಬಂದಿದ್ದ. ಅದಕ್ಕೆ ಈಗ ನೀವೆಲ್ಲರೂ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಭೇಟಿ ಆಗ್ತದೆ, ಬಹಳ ಖುಷಿ ಆಗ್ತದೆ. ಈ ರೀತಿ ಗುರುವಿಗೆ ಏನು ಬೇಕಪ್ಪ ಅಂತಂದ್ರೆ ವಿದ್- ಆ, ವಿದ್ಯಾರ್ಥಿಗಳು ಅವನ್ನ ನೆನೆಸೋದು. ಈಗ ಸರ್ ಎಲ್ಲ ಶಿರ್ಗಾಂವ್ಕರ್ ಸರ್ ಎಲ್ಲ ಹೇಳಿದರು, ಭಾಳ ಏನ ಹೇಳಂಗಿಲ್ಲ, ಇನ್ನು ಎರಡು ಮಿನಿಟ್ ಹೇಳ್ತಾನೆ. ಗುರುವಿಗೆ ನೆನೆಸೋದು ಇದೇ ಭಾಳ ಇಂಪಾರ್ಟೆಂಟ್ ಇರ್ತದೆ. ಯಾಕಂದ್ರೆ ರೊಕ್ಕ ರೂಪಾಯಿ ಏನೆಲ್ಲ ಇವು ಅಧಿಕಾರ ಎಲ್ಲ ಬರ್ತಾ ಹೋಗ್ತಾವ, ಆದ್ರೆ ನೀವೇನು ನೆನೆಸ್ತಿರಲ್ಲ, ಇದು ಭಾಳ ನಮಗೆ ಭಾಳ ಖುಷಿ ತಂದಿದೆ. ತೊಂಬತ್ತೊಂಬತ್ತನೇ ಬ್ಯಾಚ್ದವರು ಮೊನ್ನೆ ಮಾಡ್ರು, ಅವರು ಅದ್ಧೂರಿಯಾಗಿ ಮಾಡ್ರು, ಅದಕ್ಕಿಂತ ಚೆನ್ನಾಗಿ ನೀವು ಮಾಡಿದಿರಿ. ಇದೇ ರೀತಿ ಆ, ಮೇಲಿಂದ ಮೇಲೆ ಶಾಲೆಗೆ ಬರ್ತಾ ಇರ್ರಿ, ನಾವು ನೀವು ಕೂಡೋಣ ಆ, ಮತ್ತು ಅನೇಕ ಇವುಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ವಿರಾಮ ಕೊಡ್ತೇನೆ. ನಮಸ್ಕಾರ.
ಸಮಾರಂಭದಲ್ಲಿ ಶಿಕ್ಷಕರಾದ S S Khot, Goundi, Mokashi, Mane, Fakire, H S Kulkarni, Janwade, Kandle, R G Kulkarni, P A Kulkarni, A P Kulkarni, ಶಿಕ್ಷಕಿಯರಾದ A B Kulkarni, Chavan, Chougala, Joshi ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಯಶಸ್ವಿಗಾಗಿ ಶ್ರಮಿಸಿದ ಮಹಾದೇವ ಅಂಬಿ, ಪ್ರದೀಪ್ ಅಂಬಲೆ, ಪ್ರಕಾಶ್ ಲಂಗೋಟೆ, ರಾಜೇಂದ್ರ ಕಾಂಬ್ಳೆ, ಮಹಾಂತೇಶ ಬಾಗಿ, ಚಿದಂಬರ ಜೋಶಿ, ಮಹಾದೇವ ಕುದುರೆ, ಕಾಶಿನಾಥ ಹೊನ್ಶೆಟ್ಟಿ ಸೇರಿದಂತೆ ಇನ್ನಿತರರನ್ನು ಸತ್ಕರಿಸಲಾಯಿತು.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು. ಮೊದ ಮೊದಲ್ ಹಿಡಿದ ಬಣ್ಣದ ಚಿಟ್ಟೆ, ಮೊದ ಮೊದಲ್ ಕದ್ದ ಜಾತ್ರೆಯ ವಾಚು, ಮೊದ ಮೊದಲ್ ಸೇದಿದ ಗಣೇಶ ಬೀಡಿ. ಮೊದ ಮೊದಲ್ ಕೂಡಿಟ್ಟ ಹುಂಡಿಯ ಕಾಸು, ಮೊದ ಮೊದಲ್ ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲ್ ಗೆದ್ದ ಕಬಡ್ಡಿ ಆಟ, ಮೊದ ಮೊದಲಿದ್ದ ಹಳ್ಳಿಯ ಗರಿಮನೆ, ಮೊದ ಮೊದಲ್ ತಿಂದ ಕೈ ತುತ್ತೂಟ, ಮೊದ ಮೊದಲಾಡಿದ ಚುಕುಬುಕು ಪಯಣ, ಮೊದ ಮೊದಲಳಿಸಿದ ಗೆಳೆಯನ ಮರಣ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲ್ ಕಲಿತ ಅರೆ ಬರೆ ಈಜು, ಮೊದ ಮೊದಲ್ ಕೊಂಡ ಹೀರೋ ಸೈಕಲ್, ಮೊದ ಮೊದಲ್ ಕಲಿಸಿದ ಕಮಲಾ ಟೀಚರ್. ಮೊದ ಮೊದಲ್ ತಿಂದ ಅಪ್ಪನ ಏಟು, ಮೊದ ಮೊದಲಾದ ಮೊಣಕೈ ಗಾಯ, ಮೊದ ಮೊದಲ್ ತೆಗೆಸಿದ ಕಲರ್ ಕಲರ್ ಫೋಟೋ. ಮೊದ ಮೊದಲಾಗಿ ಚಿಗುರಿದ ಮೀಸೆ, ಮೊದ ಮೊದಲಾಗಿ ಮೆಚ್ಚಿದ ಹೃದಯ, ಮೊದ ಮೊದಲ್ ಬರೆದ ಪ್ರೇಮದ ಪತ್ರ, ಮೊದ ಮೊದಲಾಗಿ ಪಡೆದ ಮುತ್ತು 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 ಮುತ್ತು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.